ಹಾಯ್, ಇವತ್ತು ನಾನು ಚಾಪ್ಸಿ ಮಾಡ್ತಾಯಿದ್ದೀನಿ, ಅಮೇರಿಕನ್ ಚಾಪ್ಸಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ಟವ್ ಆನ್ ಮಾಡಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ಬೇಕು. ಟೀ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಳ್ಬೇಕು, ರೆಡ್ ಸಾಲ್ಟ್. ಒಂದು ಅರ್ಧ ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಒಂದಿಷ್ಟು ಸ್ವಲ್ಪ ಬೀನ್ಸು, ಒಂದು 5ರಿಂದ 6, ಒಂದು ಅರ್ಧ ಕ್ಯಾರೆಟ್, ಒಂದು ಸ್ವಲ್ಪ ರೆಡ್ ಕ್ಯಾಪ್ಸಿಕಮ್ ಸ್ವಲ್ಪ ಒಂದು ಅರ್ಧ, ಯೆಲ್ಲೋ ಕ್ಯಾಪ್ಸಿಕಮ್ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಇದು ಗ್ರೀನ್ ಕ್ಯಾಪ್ಸಿಕಮ್. ಆನಂತರ ಒಂದು ಸ್ವಲ್ಪ ಇದು ಜುಕಿನಿ ಗ್ರೀನ್ ಕಲರ್ದು, ಅದು ಸ್ವಲ್ಪ ಹಾಕ್ಕೊಳ್ಬೇಕು. ಇವನ್ನೆಲ್ಲ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೋಬೇಕು. ಈಗ ತರಕಾರಿ ಬೆಂದಿದೆ. ನಾನು ಒಂದು ಮೆಣಸಿಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಾನೀಗ ತರಕಾರಿನ ಸೋಸ್ಕೊಳ್ತಾ ಇದ್ದೀನಿ, ನೀರನ್ನು ಬಸ್ಕೊಳ್ತಾ ಇದ್ದೀನಿ. ಸೊ ಈಗ ಬಂದಿರೋ ನೀರನ್ನು ನಾನು ತರಕಾರಿ ಬೇಯಿಸಿರೋ ನೀರನ್ನು ಸ್ಟವ್ ಮೇಲೆ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಕುದೀತಿರೋಂಥ ನೀರಿಗೆ ನಾನು ಒಂದು ಸ್ವಲ್ಪ ಇದು ಚೈನಾ ಗ್ರಾಸನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಇಷ್ಟು ಮಾತ್ರ ಅದನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಳ್ಬೇಕು. ಆ ಚೈನಾ ಗ್ರಾಸು ಅದು ಕರಗಲಿಕ್ಕೆ ಒಂದು 3 ಮಿನಿಟ್ಸು ಸಾಕಾಗುತ್ತೆ, ಜಾಸ್ತಿ ಏನು ಬೇಕಾಗಲ್ಲ. ಇದು ಚೆನ್ನಾಗಿ ಕರ್ಕೊಂಡಿದೆ ಚೈನಾ ಗ್ರಾಸು. ಈಗ ನಾನು ಈ ತರಕಾರಿಗಳನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಎಲ್ಲ ತರಕಾರಿಗಳು ಮಿಕ್ಸ್ ಮಾಡಿಕೊಂಡು ಈ ಥರ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಬೇಕು. ಈಗ ಇದು ರೆಡಿಯಾಗಿದೆ. ಈಗ ಚಾಪ್ಸಿ ರೆಡಿಯಾಗಿದೆ. ನಾನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೇನೆ. ನಂತರ ಸ್ವಲ್ಪ ಕೊತ್ತಂಬರಿ. ಟೆಕ್ಸ್ಚರ್ ಹೇಗಾಗಿದೆ ನೋಡಿ, ಇದು ಈ ಥರ. ಹಾಕ್ಕೊಳ್ತೇನೆ. ಸೊ ಇದಕ್ಕೆ ನಾನು ಸ್ವಲ್ಪ ಒಂದು ಅರ್ಧ ಕಾಲು ಭಾಗದಷ್ಟು ಲಿಂಬೆಹಣ್ಣು ಜ್ಯೂಸ್ ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಆಲಿವ್ ಆಯಿಲ್ ಹಾಕ್ಕೊಳ್ತಾ ಇದ್ದೇನೆ. ಒಂದು ಕಾಲು ಟೀ ಸ್ಪೂನಷ್ಟು ಆಲಿವ್ ಆಯಿಲ್ ಹಾಕ್ಕೊಳ್ತೀನಿ. ಈಗ ಇದು ಅಮೇರಿಕನ್ ಚಾಪ್ಸಿ ರೆಡಿ ಆಗಿದೆ. ಸೊ ಫಾಸ್ಟಿಂಗೋಸ್ಕರ ಈ ಥರ ಫುಡ್ಡು ತೊಗೊಳ್ಳೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು. ಸೊ ನೀವು ಈ ಥರ ಮನೆಯಲ್ಲಿ ಒಮ್ಮೆ ಅಮೇರಿಕನ್ ಚಾಪ್ಸಿಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.